ಓಂ ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾಣಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾಣಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಶ್ರೀ ಗುರುಂ ಧ್ಯಾತ್ವಾ ಶ್ರೀ ಗುರುಭ್ಯೋ ನಮಃ. ಭಗವಾನ್ ಶ್ರೀ ಸತ್ಯ ಸಾಯಿ ಬಾಬಾ ಸದ್ಗುರುಭ್ಯೋ ನಮಃ. ಸಾಯೀಶ್ವರಾಯ ವಿದ್ಮಹೇ ಸತ್ಯದೇವಾಯ ಧೀಮಹಿ ತನ್ನ ಸರ್ವ ಪ್ರಚೋದಯತ್. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಲ್ಲಿ ಸಪ್ರೇಮ ವಂದನೆಗಳು. ಆತ್ಮೀಯರೇ, ಈ ದಿನ ವಿಶ್ವವಸು ನಾಮ ಸಂವತ್ಸರ ದಕ್ಷಿಣಾಯಣದ ಭಾದ್ರಪದ ಬಹುಳ ದಶಮಿ. ಈ ದಿನ ಮಂಗಳವಾರ. ಆತ್ಮೀಯರೇ, ಈ ದಿನ ದಶಮಿ ಅಂತಕ್ಕಂಥದ್ದು ರಾತ್ರಿ ಎರಡು ಗಂಟೆ ಮೂವತ್ತಾರು ನಿಮಿಷದವರೆಗೂ ಇರ್ತದೆ. ಈ ದಿನದ ನಕ್ಷತ್ರ ಆರಿದ್ರ ಆಗಿರ್ತದೆ. ಅದು ಹತ್ತು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಇರ್ತದೆ. ಹಾಗೂ ಯೋಗ ಅಂತಕ್ಕಂಥದ್ದು ವ್ಯತಿಪಾತ ಉಪರಿ ವರಿಯನ್ ಅಂತಾಗಿರ್ತದೆ. ಅಂದರೆ ಉಪರಿ ಅಂದರೆ ಗೊತ್ತಲ್ಲ ನಮಗೆ, ಸೂರ್ಯೋದಯ ನೋಡದಿರ್ತಕ್ಕಂಥ ಒಂದು ಯೋಗ ಇದೆ. ಕರ್ಣ ಬಂದು ವಣಿಕ್ ಅಂತಕ್ಕಂಥ ಕರ್ಣ ಇದೆ. ಇದು ಈ ದಿನದ ತಿಥಿ. ಇನ್ನುಳಿದಂತೆ ರಾಹುಕಾಲಗಳು ಗುಳಿಕಾಲಗಳು ನಿಮಗೆ ತಿಳಿದಿರತಕ್ಕಂಥ ವಿಷಯ ಆಗಿರುತ್ತೆ. ಆದ್ಮೇಲೆ ಈಗ ನಾವು ದ್ವಾದಶ ರಾಶಿಗಳ ಗೋಚಾರ ಫಲಕ್ಕೆ ಬರೋಣ. ದ್ವಾದಶ ರಾಶಿಗಳ ಗೋಚಾರಕ ಫಲ ಬಂದಾಗ ಮೇಷರಾಶಿಯವರಿಗೆ ಕುಜ, ಶುಕ್ರ, ಬುಧ ಇವರು ಸ್ಥಾನಪಲ್ಲಟಾಗಿದೆ. ಎರಡು ಮೂರು ದಿನದಿಂದ ಇಬ್ಬರು ಗ್ರಹಗಳು ಸ್ಥಾನಪಲ್ಲಟವಾಗಿದೆ, ಸ್ಥಾನ ಸ್ಥಾನಪಲ್ಲಟವಾಗಿದ್ದಾರೆ. ಈ ಈ ಸ್ಥಾನಪಲ್ಲಟದಿಂದ ಹಾಗೂ ಚಂದ್ರನ ಈ ದಿನದ ಕ್ಷೇತ್ರದಿಂದ ಉತ್ತಮ ಫಲಗಳಿರ್ತಕ್ಕಂಥದ್ದು ಹಾಗೂ ಲಾಭದಾಯಗಳು ಮತ್ತು ಮಿತ್ರರಿಂದ ಬೆಂಬಲ ಹಾಗೂ ಹಲವಾರು ಕ್ಷೇತ್ರಗಳಲ್ಲಿ ಕಾರ್ಯಸಿದ್ಧಿ ಇರ್ತದೆ. ಈ ದಿನ ಉತ್ತಮವಾದ ಫಲ ಇರ್ತದೆ. ಈ ದಿನ ನೀವೇನಪ್ಪ ಮಾಡಬೇಕಂದ್ರೆ ಕಾಲಭೈರವನ್ನ ಧ್ಯಾನಿಸಬೇಕು. ಏನು ಮಾಡಬೇಕು? ಕಾಲದ ಮೇಷರಾಶಿಯವರ ಈ ದಿನದ ಅದೃಷ್ಟ ಸಂಖ್ಯೆ ಐದಾಗಿರ್ತದೆ. ಪೂರ್ವ ದಿಕ್ಕಿನಲ್ಲಿ ಇವರ ಕಾರ್ಯ ಸಿದ್ಧಿಸುತ್ತದೆ. ಹಳದಿ ಬಣ್ಣ ಇವರ ಉತ್ತಮ ವರ್ಣವಾಗಿರ್ತದೆ. ಆದ್ಮೇಲೆ ಈಗ ವೃಷಭ ರಾಶಿಗೆ ಬರೋಣ. ಗುರು, ಶುಕ್ರ, ರಾಹುಗಳ ಸಂಯೋಗದಿಂದ ಬಹುನಿರೀಕ್ಷಿತವಾಗಿರ್ತಕ್ಕಂಥ ಕಾರ್ಯ ಸಾಧನೆ ಬಹಳದಿಂದ ಏನೋ ಮಾಡ್ಬೇಕು ಅಂದ್ಕೊಂಡಿರ್ತೀರಿ, ಅದಕ್ಕೆ ಮಾರ್ಗ ಸಿಗ್ತದೆ. ಅದಲ್ಲದೆ ವೃಥಾ ತಿರುಗಾಟ, ಆ ಕಾರ್ಯ ಆಗಬೇಕಾದ್ರೆ ಎಷ್ಟು ಬೇಕೋ ಅಷ್ಟಕ್ಕಿಂತ ಹೆಚ್ಚು ತಿರುಗಾಟ ಆಗ್ತದೆ. ಶತ್ರು ಭಯ, ಅಯ್ಯೋ ಇನ್ನು ಕಾರ್ಯದಲ್ಲಿ ಏನಾದರೂ ಮತ್ತೆ ವ್ಯತ್ಯಾಸ ಆಗುತ್ತೆ ಅಂತಕ್ಕಂಥ ಭಯ. ಸಾಮಾನ್ಯವಾಗಿರ್ತಕ್ಕಂಥ ಲಾಭ. ಈ ವಸ್ತ್ರಗಳ ವ್ಯಾಪಾರ ಮಾಡ್ತಾರೆ ನೋಡಿ, ಬಟ್ಟೆಗಳ ಜೋಳಿ ಜವಳಿ, ಆ ಜವಳಿ ವ್ಯಾಪಾರಸ್ಥರಿಗೆ ಈ ದಿನ ಉತ್ತಮವಾದ ಆದಾಯ ಇರ್ತದೆ.
ಇವರು ಚಾಮುಂಡೇಶ್ವರಿನ ಧ್ಯಾನ ಮಾಡಬೇಕು ಇವತ್ತು. ಚಾಮುಂಡೇಶ್ವರಿ ಧ್ಯಾನ ಮಾಡಬೇಕು. ಏಳು ಅಂತಕ್ಕಂತಹದ್ದು ಇವರ ಅದೃಷ್ಟ ಸಂಖ್ಯೆ ಆಗಿರ್ತದೆ. ಉತ್ತರ ದಿಕ್ಕಿನಲ್ಲಿ ಇವರ ಇಷ್ಟಕಾಮ್ಯಗಳು ನೆರವೇರ್ತದೆ. ಬಿಳಿಯ ಬಣ್ಣ ಧರಿಸಬೇಕಾಗ್ತದೆ ಆತ್ಮೀಯರೇ. ಆತ್ಮೀಯರೇ, ಈ ದಿನ ಮಿಥುನ ರಾಶಿಯವರ ಗೋಚಾರ. ಇವರಿಗೆ ಈ ಗ್ರಹ ಅನುಕೂಲಗಳಿಂದ ದೇಹದ ಆರೋಗ್ಯ ಸ್ಥಿರವಾಗ್ತದೆ. ಗುರುಗಳ ಅನುಗ್ರಹದಿಂದ, ಅಂದರೆ ಗುರುವಿನ ಇರ್ತಕ್ಕಂಥ ಸ್ಥಾನದಿಂದ ಕಾರ್ಯಗಳಲ್ಲಿ ಪ್ರಗತಿ ಆಗ್ತದೆ. ಈ ದಿನ ಉತ್ತಮ ದಿನ ಇರ್ತದೆ, ಒಳ್ಳೆಯದೇ ಆಗ್ತದೆ, ಲಾಭಾಂಶಗಳಿರ್ತದೆ, ಗುರುಸೌಖ್ಯ ಇರ್ತದೆ. ನೀವು ಸುಬ್ರ ಸುಬ್ರಹ್ಮಣ್ಯ ಸ್ವಾಮಿಯ ಧ್ಯಾನವನ್ನು ಈ ದಿನ ಮಾಡಿ ನಿಮಗೆಲ್ಲ ಅನುಕೂಲಗಳಾಗ್ತದೆ. ಆರು ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ಪಶ್ಚಿಮ ದಿಕ್ಕಿನಲ್ಲಿ ನಿಮಗೆ ಇಷ್ಟು ಕಾಮಗಳು ನೆರವೇರ್ತದೆ. ಕೆಂಪು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ. ಆದಮೇಲೆ ಅದೇ ರೀತಿಯಲ್ಲಿ ಕಟಕ ರಾಶಿಯಲ್ಲಿ ಶುಕ್ರಸ್ಥಾನ ಪಲ್ಲಟ. ಎರಡು ದಿನಗಳ ಶುಕ್ರನು ಕಟಕ ರಾಶಿಯಲ್ಲಿದ್ದ, ಈಗ ಅಲ್ಲಿಂದ ಹೊರಗೆ ಬಂದ್ರಿಂದ ಶುಭ ಫಲಗಳು. ಲೋಹದ ವ್ಯಾಪಾರಿಗಳಿಗೆ ಅಧಿಕವಾದ ಲೋಹ ಅಂದ್ರೆ ಹೇಳಿ ಎಲ್ಲಾನು ಕಬ್ಬಿಣನೂ ಲೋಹನೇ, ಬಂಗಾರ ಲೋಹನೇ, ಬೆಳ್ಳಿನೂ ಲೋಹನೇ. ಈ ಲೋಹಗಳ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಅಧಿಕವಾದ ಲಾಭ ಸಿಕ್ಕತ್ತಾತ್ಮೇರೆ. ಏನು ಸಿದ್ಧ ಉಡುಪು ತಯಾರು ಮಾಡ್ತಕ್ಕಂಥವ್ರು, ರೆಡಿಮೇಡ್ ಗಾರ್ಮೆಂಟ್ಸ್ಗಳು ಸಹ ಇವತ್ತು ಒಳ್ಳೆ ವ್ಯಾಪಾರ ಆಗ್ತದೆ. ಇವರಿಗೆ ಬಹಳ ಒಳ್ಳೆಯ ದಿನ ಇವತ್ತು. ನೀವು ಈ ಕಟಕರಾಶಿಯವರು ನಾಗದೇವತೆಗಳನ್ನ ಧ್ಯಾನ ಮಾಡಿ, ಅಂದರೆ ನಾಗರಕಟ್ಟೆಗೆ ಹೋಗಿ ಮೂರು ಪ್ರದಕ್ಷಿಣೆ ಹಾಕಿ ನಾಗದೇವರಿಗೆ ನಮಸ್ಕಾರ ಮಾಡಿ. ನಿಮಗೆ ಅದೃಷ್ಟದ ಸಂಖ್ಯೆ ನಾಲ್ಕಾಗಿರ್ತದೆ. ದಕ್ಷಿಣ ದಿಕ್ಕು ನಿಮ್ಮ ಅದೃಷ್ಟದ ದಿಕ್ಕಾಗಿರ್ತದೆ. ಹಸಿರು ಬಣ್ಣ ನಿಮ್ಮ ಇಷ್ಟಕಾಮ್ಯ ಬಣ್ಣವನ್ನು ಕೊಡ್ತಕ್ಕಂಥ ಬಣ್ಣ ಆಗಿರುತ್ತೆ ಆದ್ಮೇಲೆ. ಅದಾದಮೇಲೆ ಸಿಂಹರಾಶಿಯವರು, ಸಿಂಹರಾಶಿಯವರಿಗೆ ಸ್ವಕ್ಷೇತ್ರದಲ್ಲಿ ಶುಕ್ರನಿಂದ ಚಂದ್ರ ಹಾಗೂ ತಾರಾಬಲಗಳಿಂದ ಅನಾನುಕೂಲಗಳೇ ಹೆಚ್ಚಿವತ್ತು. ಹಣಕಾಸಿನ ಕೊರತೆ ಉಂಟಾಗ್ತದೆ ಇವತ್ತು ನಿಮಗೆ. ವ್ಯಾಪಾರದಲ್ಲೋ ವ್ಯವಹಾರದಲ್ಲೋ ನಿಮಗೆ ಹಣಕಾಸಿನ ಕೊರತೆ ಆಗ್ತದೆ. ಬಂಧು ಮಿತ್ರರಲ್ಲಿ ಭೇದ ಆಗ್ತದೆ, ಅಶಾಂತಿ ಆಗ್ತದೆ, ಲಾಭದಲ್ಲಿ ಕ್ಷೀಣಿಸ ಕ್ಷೀಣ ಕ್ಷೀಣವಾಗ್ತದೆ. ನೀವು ಅಂಗಾರಕನ್ನ ಅಂದರೆ ಋಣವಿಮೋಚಕ ಅಂಗಾರಕ ಸ್ತೋತ್ರ ಸೂಕ್ತ ಅಂತಂದಿರ್ತದೆ. ನೀವು ಗೂಗಲಲ್ಲಿ ಹುಡುಕಿದ್ರೆ ನಿಮ್ಮ ಇದರಲ್ಲಿ ಬರ್ತದೆ, ಏನೋ ಋಣವಿಮೋಚಕ ಅಂಗಾರಕ ಸೂಕ್ತ ಅಂತ. ನೀವು ಅದನ್ನು ಕೇಳಿ, ಅದನ್ನು ಮೊಬೈಲಲ್ಲಿ ಹಾಕ್ಕೊಂಡು ಕೇಳಿ, ಸಾಧ್ಯವಾದರೆ ನಿಮಗೆ ಬರೋಂಗಿದ್ರೆ ಓದಿ. ನಿಮ್ಮ ಅದೃಷ್ಟ ಸಂಖ್ಯೆ ಐದಾಗಿರ್ತದೆ. ಪೂರ್ವ ದಿಕ್ಕಿನಲ್ಲಿ ನಿಮಗೆ ಅಂದ್ಕೊಂಡಿರ್ತಕ್ಕಂಥ ಕರೆಗಳಿರ್ತದೆ. ಹಳದಿ ಬಣ್ಣ ನಿಮ್ಮ ಈ ದಿನದ ಅದೃಷ್ಟದ ಬಣ್ಣ ಆಗಿರುತ್ತೆ ಆತ್ಮೀಯರೇ. ಆತ್ಮೀಯರೇ, ಕನ್ಯಾ ರಾಶಿಯವ್ರಿಗೆ ಇವತ್ತು ಏನಪ್ಪ ಆಗುತ್ತಂದರೆ, ನೀವು ಯಾರನ್ನು ಒಳ್ಳೆಯವರು ಅಂದ್ಕೊಂಡಿರ್ತಾರೆ, ಅವರೇ ವೈರಿಗಳಾಗ್ಬಿಡ್ತಾರೆ.
ಏನೋ ಎಲ್ಲ ವ್ಯವಸ್ಥೆಗಳು ಬದಲಾಗ್ತಕ್ಕಂಥ ಸಮಯ ಬಂದ್ಬಿಡ್ತದೆ. ಏನೋ ನೀವು ಗೆಳೆಯರಿಗಾಗಿ ವ್ಯಯ ಮಾಡ್ತೀರಿ, ಆದಾಯದಲ್ಲಿ ಕೊರತೆ ಕಾಣ್ತದೆ, ಏನೋ ಸಾಲಗಳಾಗ್ತದೆ ಇವತ್ತು. ಮತ್ತು ಈ ದಿನ ಸ್ವಲ್ಪ ಕನ್ಯಾ ರಾಶಿಯವರಿಗೆ ಉತ್ತಮ ಫಲಗಳೇನಿರೋದಿಲ್ಲ. ಆದರೂ ಸಹ ಈ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವರು ಯಾರು ಔಷಧಿಗಳು ವ್ಯಾಪಾರ ಮಾಡ್ತಾರೆ, ಮೆಡಿಕಲ್ ಸ್ಟೋರ್ ಇಟ್ಕೊಂಡಿರ್ತಕ್ಕಂಥವ್ರು, ವೈದ್ಯರು, ಯಾವುದೇ ರೀತಿ ವೈದ್ಯರಾಗಲಿ ಬಿಡಿ, ಅವರಿಗೆ ಏನೋ ಅಂತ ಹೇಳ್ಕೊಳ್ಳೋ ಪರ ಇರೋರೆ ಇವತ್ತು. ಯಾಕೇಳಿ ಕನ್ಯಾ ರಾಶಿಗೆ ಇವತ್ತು ಅಷ್ಟು ಉತ್ತಮ ಇರೋದಿಲ್ಲ. ಈ ವ್ಯಾಪಾರಸ್ಥರಿಗೆ ಸ್ವಲ್ಪ ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಕಡಿಮೆ ಆಗ್ತದೆ. ನೀವು ಏನಪ್ಪ ಮಾಡಬೇಕಂದ್ರೆ ಕಾಲಭೈರವಾಷ್ಟಕ ಓದಬೇಕು. ಈ ದಿನ ನೀವು ಕಾಲಭೈರವಾಷ್ಟಕ ಓದಿ, ಇಲ್ಲಾಂದರೆ ಕಾಲಭೈರವಾಷ್ಟಕವನ್ನು ಕೇಳಿ. ಅದೃಷ್ಟ ಸಂಖ್ಯೆ ಮೂರು, ಉತ್ತರ ದಿಕ್ಕು ಶುಭ ದಿಕ್ಕು ಆಗಿರ್ತದೆ. ನೀಲಿ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರುತ್ತೆ ಆದ್ಮೇಲೆ. ಅದೇ ರೀತಿಲಿ ತುಲಾರಾಶಿಯವರು ಈ ದಿನ ಸಾಮಾನ್ಯ ಫಲಗಳು ತುಲಾರಾಶಿಯವರಿಗೆ ಏನು ಅಂತ ಹೆಚ್ಚು ಫಲಗಳಿರುತ್ತಲ್ಲ. ದೇಹಾಲಸ್ಯ, ಒಂದು ಸ್ವಲ್ಪ ದೇಹದಲ್ಲಿ ನೆಗಡಿ ಕೆಮ್ಮು ಬರ್ತಕ್ಕಂಥದ್ದು. ವೃತ ತಿರುಗಾಟ, ಸುಮ್ಮನೆ ಅಲ್ಲಿ ಇಲ್ಲಿ ಕೆಲಸ ಇಲ್ದಂಗೆ ಓಡಾಡ್ತಾ ಇರ್ತಕ್ಕಂಥದ್ದು. ಏನೋ ಅನಗತ್ಯ ಮಾತುಕತೆಗಳು, ಅನಗತ್ಯವಾಗಿರ್ತಕ್ಕಂಥ ವ್ಯವಹಾರಗಳು, ಸುಮ್ಮನೆ ಆ ಕಡೆಯಲ್ಲೆಲ್ಲ ಮಾತಾಡಿಕೊಂಡು ಜನಗಳ ಹತ್ರ ತಪ್ಪಿಸ್ಕೊಳ್ತಕ್ಕಂಥದ್ದು. ನೀವು ಸಹ ಅಷ್ಟೇ ಸುಬ್ರಹ್ಮಣ್ಯನ ಧ್ಯಾನ ಮಾಡಿಸಿ, ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ ಅಂತೇಳಿ ಮೂರು ಸಾರಿ ಧ್ಯಾನ ಮಾಡಿ. ಆಮೇಲಕ್ಕೆ ನಿಮ್ಮ ಈ ದಿನದ ಅದೃಷ್ಟ ಸಂಖ್ಯೆ ಎರಡಾಗಿರ್ತದೆ. ಈ ದಿನದ ಉತ್ತಮ ದಿಕ್ಕು, ನಿಮ್ಮ ಅನುಕೂಲಕರವಾದ ದಿಕ್ಕು ಪಶ್ಚಿಮ ಆಗಿರ್ತದೆ. ಕಿತ್ತಾಳೆ ಬಣ್ಣವನ್ನು ನೀವು ಈ ದಿನ ಧರಿಸಿ ನಿಮಗೆ ಒಳ್ಳೆಯ ಫಲಗಳು ದೊರೆಯುತ್ತದೆ ಆತ್ಮೀಯರೇ. ವೃಶ್ಚಿಕ ರಾಶಿಯವರು ಇವತ್ತು ಸಾಮಾನ್ಯವಾಗಿ ವ್ಯವಸಾಯ ಮಾಡ್ತಕ್ಕಂಥವ್ರಿಗೆ ವ್ಯವಸಾಯ ಕಾರ್ಯಗಳಲ್ಲಿ ಏನೋ ಬಹಳ ಉತ್ತಮವಾದ ಮುನ್ನಡೆ ಸಿಗ್ತದೆ. ಮನೆಯಲ್ಲಿ ಸಂತೋಷದ ವಾತಾವರಣ ಇರ್ತದೆ. ವಾಹನ ಖರೀದಿ ಮಾಡಬೇಕು ಅಂತ ಚಿಂತನೆ ಮಾಡ್ತೀರಿ. ಈ ದಿನ ಹಾಲು, ಹಣ್ಣು, ತರಕಾರಿ ಇಂಥದ್ದು ಮಾಡ್ತಕ್ಕಂಥ ವ್ಯಾಪಾರಸ್ಥರಿಗೆ ನಿರೀಕ್ಷಿತವಾದ ಲಾಭ ಬರ್ತದೆ. ಇವ್ರು ಏನಪ್ಪ ಮಾಡಬೇಕಂದ್ರೆ ಮಹಾಗಣಪತಿ ಓಂ ನಮೋ ಗಣೇಶಾಯ ನಮಃ ಅಂದ್ಕೊಂಡ್ರೆ ಸಾಕು, ಗಣೇಶನ ಧ್ಯಾನ ಮಾಡಬೇಕು. ಇಲ್ಲಾಂದರೆ ದಾರಿಲಿ ಸಿಗ್ತಕ್ಕಂಥ ದೇವಸ್ಥಾನಗಳಲ್ಲಿ ಗಣೇಶನ ಹುಡುಕಿ ನಮಸ್ಕಾರ ಹಾಕ್ಕೋಬೇಕು. ಒಂದು ನಿಮ್ಮ ಅದೃಷ್ಟ ಸಂಖ್ಯೆ ಆಗಿದೆ. ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮಗಳು ನೆರವೇರ್ತದೆ. ನೇರಳೆ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣವಾಗಿರುತ್ತೆ ಆತ್ಮೀಯರೇ. ಅದೇ ರೀತಿಯಾಗಿ ಈ ದಿನ ಧನುರ್ರಾಶಿಯವರ ಗೋಚಾರ ಫಲ ಹೆಂಗಿರ್ತದಪ್ಪ ಅಂದರೆ ಬಹಳ ನೀರಸವಾದ ದಿನ, ಏನಿರಲ್ಲ, ಮೂಮೆಂಟ್ ಇರಲ್ಲ, ಸ್ಲೋ ಮೂಮೆಂಟ್ ಎಲ್ಲ, ಏನೋ ಒಂಥರ ಮೈಕೈ ನೋವು ನೆಗಡಿ ಇರ್ತಕ್ಕಂಥದ್ದು. ಆಮೇಲೆ ಸುಮ್ಮನೆ ಒಂಥರ ಮೂ ಮೂಢ್ಯವಾಗಿ ಕೂತ್ಬಿಟ್ಟಿರ್ತಕ್ಕಂಥದ್ದು, ಏನೋ ಚುರುಕಿರ್ತನ ಇರೋದಿಲ್ಲ. ಈಗ ಈ ಸ್ನೇಹಿತರು ಬರ್ತಕ್ಕಂಥದ್ದು, ಸಲಹೆಗಳು ಕೊಡ್ತಕ್ಕಂಥದ್ದು, ನೀವು ಮುಂದೆ ಯಾವುದೋ ಪ್ರಯಾಣ ಮಾಡಬೇಕು ಅಂದ್ಕೊಂಡಿದ್ರಿ, ಆ ದೂರ ಪ್ರಯಾಣದ ಸಿದ್ಧತೆ ಮಾಡ್ಕೊಳ್ತಕ್ಕಂಥದ್ದು. ಏನೋ ಇವತ್ತು ಅಷ್ಟಮ ಶನಿಯಿಂದ ನಿಮಗೆ ಕಷ್ಟಗಳು ಬರ್ತದೆ. ಏನೋ ಅರ್ಧಾಷ್ಟಮ ಅರ್ಧಾಷ್ಟಮ ಶನಿಯಿಂದ ನಿಮಗೆ ಕಷ್ಟಗಳು ಬರ್ತದೆ. ನೀವು ಶನಿ ಮಹಾತ್ಮ ಧ್ಯಾನ ಮಾಡಿಸಿ, ಓಂ ನಮೋ ಶನೇಶ್ವರಾಯ ನಮಃನೇ, ಇಲ್ಲ ಅಂದರೆ ಶನೇಶ್ವರಾಯ ವಿದ್ಮಹೆ ಛಾಯಾಪುತ್ರಾಗ ಧೀಮಹೆ ತನ್ನ ಮಂದ ಪ್ರಚೋದಯಾತ್ ಅಂತ ಮಂತ್ರನ್ನು ಒಂದು ಹನ್ನೆರಡು ಸಲ ಧ್ಯಾನಿಸ್ಕೊಳ್ಳಿ. ಆದರೂ ಬಹಳ ನೀರಸವಾದ ದಿನ. ಅದೃಷ್ಟ ಸಂಖ್ಯೆ ಆರು, ಪಶ್ಚಿಮ ದಿಕ್ಕಲ್ಲಿ ಫಲಗಳಿವೆ. ಕೆಂಪು ಬಣ್ಣ ನಿಮ್ಮ ಇಷ್ಟಕಾಮ್ಯ ಬಣ್ಣ ಆಗಿರುತ್ತೆ. ಆತ್ಮೇರೆ ಆತ್ಮೇರೆ ಈ ಮಕರ ರಾಶಿಯವರಿಗಿತ್ತು ನೂತನ ವ್ಯವಹಾರಗಳು, ವ್ಯಾಪಾರಗಳು ಮಾಡೋಣ ಅಂತ ಚಿಂತೆ ಮುಂದುವರಿತದೆ. ಇಷ್ಟಮಿತ್ರರಿಂದ ಸಲಹೆಗಳು ಬರ್ತದೆ. ಮನೆಯಲ್ಲಿ ಒಳ್ಳೆಯ ಸಂತೋಷವಾದ ವಾತಾವರಣ ಇರ್ತದೆ. ದಿನಸಿ ವ್ಯಾಪಾರಸ್ಥರಿಗೆ, ಪ್ರಾವಿಷನ್ ಸ್ಟೋರ್ಸ್ವ್ರಿಗೆ ಉತ್ತಮ ವ್ಯಾಪಾರ ವಹಿವಾಟು ನಡೀತದೆ. ಮಕರ ರಾಶಿಯವರ ಅದೃಷ್ಟ ಸಂಖ್ಯೆ ನಾಲ್ಕಾಗಿರ್ತದೆ. ಅದೃಷ್ಟ ದಿಕ್ಕು ದಕ್ಷಿಣ ಆಗಿರ್ತದೆ. ಹಸಿರು ಬಣ್ಣ ನಿಮಗೆ ಲಾಭದಾಯಕ ಕೊಡ್ತದೆ. ನೀವೇನಪ್ಪ ಮಾಡಬೇಕಂದ್ರೆ ಆಂಜನೇಯನ ಧ್ಯಾನ ಮಾಡ್ಕೊಳ್ಬೇಕು. ವೀರಾಂಜನೇಯಂ ಪ್ರಸನ್ನಾಂಜನೇಯಂ ಅಂತೇಳಿ ಆಂಜನೇಯ ದಂಡಕ ಬರೋಂಗಿದ್ರೆ ಹೇಳಿ, ಇಲ್ಲಾಂದರೆ ಓಂ ನಮೋ ಆಂಜನೇಯಾಯ ನಮಃ ಅಂದ್ಕೊಳ್ಳಿ. ಅದೇ ರೀತಿಯಲ್ಲಿ ಕುಂಭರಾಶಿಯವರು ರಾಹುವಿನ ಕ್ಷೇತ್ರ ಹಾಗೂ ಗುರುಬಲದಿಂದ ಉತ್ತಮ ದಿನ ಹಾಗೂ ಉತ್ತಮ ಕಾರ್ಯನಿರ್ವಹಣೆ. ಈ ರೆಡಿಮೇಡ್ ಗಾರ್ಮೆಂಟ್ಸ್ ಮಾಡ್ತಾರೆ ಅಂಗಡಿಗಳವರು, ಅವ್ರಿಗೆ ಒಳ್ಳೆ ಲಾಭ ಸಿಕ್ಕತ್ತೆ ಇವತ್ತು. ಏನೋ ಈ ದಿನ ಈ ಕುಂಭರಾಶಿಯವರು ನಾಗದೇವತೆಗಳನ್ನ ಸ್ನಾನ ಮಾಡಬೇಕು, ನಾಗರಕಟ್ಟೆಗೆ ಹೋಗಬೇಕು. ಎರಡು ಅಂತಕ್ಕಂಥ ಉತ್ತಮ ಸಂಖ್ಯೆ. ಪಶ್ಚಿಮದಲ್ಲಿ ನಿಮ್ಮ ಕಾರ್ಯಗಳು ನೆರವೇರ್ತದೆ. ಕಿತ್ತಳೆ ಬಣ್ಣನ ನೀವು ಅದೃಷ್ಟದ ಬಣ್ಣವಾಗಿ ಸ್ವೀಕರಿಸಬೇಕಾಗತ್ತೆ ಈ ದಿನಕ್ಕೆ ಮಾತ್ರ. ಅನಂತರ ಮೀನರಾಶಿಯವರು ಮನೆಯಲ್ಲೇ ಶನೇಶ್ವರನ್ ಕೂತ್ಕೊಂಡವನೇ, ನಾಲ್ಕಲ್ಲಿ ಎರಡೂ ಇಲ್ಲ, ಶನಿನೂ ಸರಿ ಇಲ್ಲ, ಗುರುನೂ ಇಲ್ಲ, ಪ್ಲಸ್ ಚಂದ್ರಬಲವೂ ಇಲ್ಲ. ಈ ದಿನ ಎಲ್ಲ ನಿಮ್ಮನ್ನು ಕಾಡ್ತದೆ. ಎಲ್ಲ ವ್ಯವಹಾರಗಳಲ್ಲಿ ಏನೋ ತಟಸ್ಥವಾಗಿದ್ಬಿಡಿ ಇವತ್ತು, ಸಾಧ್ಯವಾದಷ್ಟು ತಟಸ್ಥವಾಗಿದ್ಬಿಟ್ಟು ರೆಸ್ಟ್ ಆಗಿದ್ಕೊಂಡು ಮನೆಯಲ್ಲಿ ಏನೋ ದೇವ್ರನ್ನ ಧ್ಯಾನ ಮಾಡ್ಕೊಳ್ಳಿ, ಆಂಜನೇಯನ ಧ್ಯಾನ ಮಾಡ್ಕೊಳ್ಳಿ, ನವಗ್ರಹಗಳ ಧ್ಯಾನ ಮಾಡ್ಕೊಳ್ಳಿ. ಬಹಳ ಪ್ರಯೋಜನ ಇಲ್ದಿರತಕ್ಕಂಥ ದಿನ ಆಗಿರ್ತದೆ. ಎಲ್ಲದರಲ್ಲಿ ಸ್ವಲ್ಪ ಸ್ಲೋ ಇರ್ತದೆ, ಮಂದಚೇಷ್ಟೆಗಳಿರ್ತದೆ, ಗುರುಬಲ ಇರೋದಿಲ್ಲ, ಚಂದ್ರನ ಬಲ ಇರೋದಿಲ್ಲ. ಆದ್ದರಿಂದ ಮೀನರಾಶಿಯವರು ಏನು ಸ್ವಲ್ಪ ದೇಹಾಲಸ್ಯನೂ ಆಗ್ತದೆ. ನೀವು ಈ ದಿನ ಶನಿ ಮಹಾತ್ಮ ಧ್ಯಾನಿಸಿ, ಆಂಜನೇಯನ ಧ್ಯಾನಿಸಿ, ತಾಮಸವಾಗಿರಿ, ಹೆಚ್ಚು ಪ್ರಯತ್ನಗಳು ಮಾಡಬೇಡಿ. ಆರು ನಿಮ್ಮ ಅದೃಷ್ಟದ ಸಂಖ್ಯೆ ಪಶ್ಚಿಮ ದಿಕ್ಕಿನಲ್ಲಿ ನಿಮ್ಮ ಕಾರ್ಯಗಳು ನೆರವೇರ್ತದೆ. ಕೆಂಪು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರುತ್ತೆ. ಆತ್ಮೇರೆ ಆದ್ಮೇಲೆ ನಿಮಗೆ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ತಿಳಿಸ್ತಾ ಇರ್ತೀನಿ ಅಂತ. ಯಾಕಂದರೆ ನೋಡಿ, ನಿನ್ನೆ ಅಯ್ಯನೋ ಅಯ್ಯನವಮಿ ಬಗ್ಗೆ ವಿವರಣೆ ಕೊಡಬೇಕಾಗಿತ್ತು. ಇನ್ನು ಕೆಲವು ದಿನಗಳಲ್ಲಿ ನವರಾತ್ರಿ ಬಗ್ಗೆ ನಾವು ವಿವರಣೆ ಕೊಡಬೇಕಾಗ್ತದೆ. ಮಧ್ಯ ಮಧ್ಯದಲ್ಲಿ ಏನು ಪೂಜೆ ಮಾಡಬೇಕು ಅಂತ, ಆ ದಿನ ಏನು ಮಾಡಬೇಕು ಅಂತ, ಆ ದಿನ ಆ ದಿನ ದಿನಕ್ಕೆ ತಕ್ಕಂತೆ ಹೇಳಬೇಕಾಗ್ತದೆ. ಆದ್ದರಿಂದ ನಮಗೆ ಯಾವಾಗ ಬಿಡುವಾದಾಗ ನಿಮಗೆ ಜ್ಯೋತಿಷ್ಯದ ರಹಸ್ಯಗಳನ್ನ ಕೆಲವು ಹೇಳ್ತೀವಿ. ನಿಮಗೆ ಏನೇ ಹೇಳಿದ್ವಿ, ಕಾರಕಗಳು ಹೇಳಿದ್ವಿ. ಸೂರ್ಯನ ಕಾರಕ ಯಾವುದು, ಅದಾದ ಮೇಲೆ ಏನು ಕಾರಕತ್ವ ಹೇಳಿದ್ಮೇಲೆ ನಿಮ್ಗೆ ಹೇಳಿದ್ವಿ, ಈ ಯಾವ ರಾಶಿಯಲ್ಲಿ ಯಾರು ಇರ್ತಾರೆ, ಸ್ವಕ್ಷೇತ್ರಗಳ ಬಗ್ಗೆ ಹೇಳಿದ್ವಿ. ಈಗ ನಿಮಗೆ ಸ್ವಕ್ಷೇತ್ರಗಳ ಬಗ್ಗೆ ಹೇಳಿದ್ಮೇಲೆ ಅದಾದಮೇಲೆ ಹೇಳಿದ್ವಿ ಯಾವ್ಯಾವ ಗ್ರಹದಲ್ಲಿ ಯಾವ ಯಾವ ಗ್ರಹ ಯಾವ ರಾಶಿಯಲ್ಲಿ ಎಷ್ಟು ದಿನ ಇರ್ತದೆ ಅಂದಾಗ ಏನು ಹೇಳಿದ್ವಿ, ಸೂರ್ಯನಿಗೆ ಒಂದು ಗೋಚಾರ ಕಾಲ ಎಷ್ಟು, ಚಂದ್ರನ ಗೋಚಾರ ಕಾಲ ಎಷ್ಟು, ಕುಜನ ಗೋಚಾರ ಕಾಲ ಎಷ್ಟು, ಅವನು ಮೇಷರಾಶಿಯಲ್ಲಿ ವೃಷಭ ರಾಶಿಯಲ್ಲಿ ಬದಲಾವಣೆ ಆಗ್ಬೇಕಾದ್ರೆ ಎಲ್ಲೆಲ್ಲಿ ಎಷ್ಟು ದಿನ ಇರ್ತಾನೆ ಅಂತಕ್ಕಂಥದ್ದನ್ನು ಹೇಳಿದ್ವಿ. ಅದು ಜ್ಯೋತಿಷದ ಎರಡನೇ ರಹಸ್ಯ. ಅಲ್ಲಿಂದ ಆಚೆಗೆ ನಿಮಗೆ ಈ ವಿಷಯ ಹೇಳ್ತೀನಿ. ಈ ಗ್ರಹ ಸ್ನೇಹ ಅನ್ನೋದು ಭಾಳ ತಿಳ್ಕೊಳ್ಬೇಕು. ಈ ಗ್ರಹಕ್ಕೆ ಯಾವನ ಸ್ನೇಹಿತನೋ ಯಾವನ ಶತ್ರು ಅಂತಕ್ಕಂಥಕ್ಕಂದ್ರೆ ಆ ಟೈಮಲ್ಲಿ ಅವ್ನು ಧ್ಯಾನ ಮಾಡಿಕೊಂಡ್ರೆ ನಮಗೆ ದೋಷ ಎದುರಿಸೋಗುತ್ತೆ. ಸೂರ್ಯನಿಗೆ ಚಂದ್ರ, ಕುಜ, ಗುರು ಸ್ನೇಹಿತರು. ಚೆನ್ನಾಗಿ ತಿಳ್ಕೊಳ್ಳಿ ಆದ್ಮೇಲೆ ಗುರುತಾಕೊಳ್ಳಿ ನೀವು. ಸೂರ್ಯನಿಗೆ ಚಂದ್ರ, ಕುಜ, ಗುರು ಸ್ನೇಹಿತರು. ಅದೇ ರೀತಿಗೆ ಚಂದ್ರನಿಗೆ ರವಿ, ಬುಧ, ಚಂದ್ರನಿಗೆ ಸೂರ್ಯನು ಬುಧನು ಸ್ನೇಹಿತರು. ಅದೇ ರೀತಿಯಾಗಿ ಕುಜನಿಗೆ ಸೂರ್ಯ ಚಂದ್ರರು ಸ್ನೇಹಿತರು. ಅದೇ ರೀತಿಯಾಗಿ ಬುಧನಿಗೆ ರವಿ ಹಾಗೂ ಶುಕ್ರರು ಸ್ನೇಹಿತರು. ಮತ್ತು ಶುಕ್ರನಿಗೆ ಬುಧ ಶನಿ ಸ್ನೇಹಿತರು, ಶನಿಗೆ ಬುಧ ಶುಕ್ರರು ಸ್ನೇಹಿತರು. ಗುರು ಎಲ್ಲರ ಸ್ನೇಹಿತ. ಇದು ಸ್ನೇಹಿತ ಸ್ನೇಹ. ಅವರು ಗ್ರಹಗಳಿಗೆ ಯಾರ ಜೊತೆ ಸ್ನೇಹ ಅಂತ ತಿಳಿಸಿದೆ. ಅಲ್ಲಿಂದ ಗ್ರಹ ದೇವತೆಗಳು ಯಾರೋ ನೋಡಿ, ಬ್ರಹ್ಮ ವಿಷ್ಣು ಮಹೇಶ್ವರು ಇದ್ದಾರೆ, ಅವರೇ ದೇವತೆಗಳು. ಈಗ ಶುಕ್ರನು ಗುರುವು ಬ್ರಹ್ಮನ ಅಂಶ ಅಂತಾರೆ. ಗುರು ಮತ್ತು ಶುಕ್ರ ಇಬ್ಬರು ಬ್ರಹ್ಮ ಬ್ರಹ್ಮಾತ್ಮಾಣಾಂ ಅಂತೀವ, ಬ್ರಹ್ಮಾತ್ಮರು, ಬ್ರಹ್ಮನ ಆಯ್ತಾ. ಚಂದ್ರನು ಬುಧನು ಏನೋ ವಿಷ್ಣುವಿನ ಅಂಶ. ಚಂದ್ರನ ಧ್ಯಾನ ಮಾಡಬೇಕಾದ್ರೂ ಸಹ ವಿಷ್ಣು ಧ್ಯಾನ ಮಾಡ್ತೀವಿ. ಬುಧನ್ ಬೇಕಾದ್ರೆ ಇದಂ ವಿಷ್ಣು ಚಕ್ರಮೇ ತ್ರೇಧಾ ನಿದದೇ ಬುಧಂ ಅಂತ ಕೇಳ್ತೀವಿ. ವಿಷ್ಣು ರರಾಠಮಸಿ ವಿಷ್ಣು ಅಂತ ಬುಧ ಬುಧನ ಗ್ರಹಕ್ಕೆ ಹೇಳ್ತೀವಿ. ಅಂದಾಗ ಚಂದ್ರನು ಬುಧನು ಮಹಾವಿಷ್ಣುವಿನ ಅಂಶವಾಗಿರ್ತಾರೆ. ಹಾಗೂ ರವಿ ಮತ್ತು ಸೂರ್ಯ ಕುಜರು ಶಿವನ ಅಂಶರು. ಯಾರು? ರವಿ ಕುಜ ಇವರಿಬ್ಬರು ಸಹ ಶಿವಾಂಶರಾಗಿರ್ತಾರೆ. ಶನಿ ಮಾತ್ರ ಅನ್ಯ ದೇವತಾಂಶ ಆಗಿರ್ತದೆ. ಗೊತ್ತಾಯ್ತಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಯಾರ್ಯಾರು ಹೊಂದಿರ್ತಾರೆ ಅಂತ. ಅಲ್ಲಿಂದ ದಶಾ ವರ್ಷಗಳು ನಿಮ್ಗೆ ಹೇಳ್ತೀನಿ. ದಶಾ ವರ್ಷಗಳಂದ್ರೆ ಏನಪ್ಪ ಅಂದರೆ ದಶಾ ವರ್ಷಗಳೆಷ್ಟು ಅಂತ, ಯಾವ ಯಾವ ಇದಕ್ಕೆ ಇದಕ್ಕೆ ಎಷ್ಟು ದಶೆ. ರವಿಗೆ ದಶೆ ಎಷ್ಟಪ್ಪ ಅಂದರೆ ಆರು ವರ್ಷ. ಅಂದ್ರಾಗೆ ಮಗು ಹುಟ್ಟಿದಾಗಿನಿಂದ ಶೇಷಾಂಶಗಳಿರ್ತದೆ. ಅವನು ರವಿ ದಶೆಯಲ್ಲಿ ಹುಟ್ಟಿದರೆ ಅವ್ನಿಗೆ ಆರು ವರ್ಷ ಇರ್ತದೆ. ಚಂದ್ರ ದಶೆ ಹತ್ತು ವರ್ಷ ಇರ್ತದೆ. ಮನುಷ್ಯನಿಗೆ ಕುಜ ದಶೆ ಏಳು ವರ್ಷ ಇರ್ತದೆ. ಬುಧ ದಶೆ ಹದಿನೇಳು ವರ್ಷ ಇರ್ತದೆ. ಗುರು ದಶೆ ಹದಿನಾರು ವರ್ಷ ಇರ್ತದೆ. ಶುಕ್ರ ದಶೆ ಇಪ್ಪತ್ತು ವರ್ಷ ಇರ್ತದೆ. ಶುಕ್ರ ದಶೆ ಬಂದಿದೆಯಪ್ಪ ಅಂತಾರೆ ನೋಡಿ. ಶನಿ ದಶೆ ಹತ್ತೊಂಬತ್ತು ವರ್ಷ ಇರ್ತದೆ. ರಾಹು ದಶೆ ಹದಿನೆಂಟು ದೇ ವರ್ಷ ಇರ್ತದೆ. ಕೇತು ದಶೆ ಏಳು ವರ್ಷ ಇರ್ತದೆ. ಇದು ನಿಮಗೆ ಜಾತಕಕ್ಕೆ ಬೇಕಾಗಿರ್ತಕ್ಕಂಥದ್ದು ಅಥವಾ ನೀವು ಭವಿಷ್ಯ ಜ್ಯೋತಿಷ್ಯ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಸ್ಮಾಲ್ ಹಿಂಟ್ಸು. ನಿಮಗೆ ವಾರಕ್ಕೊಂದು ಸಾರ್ತಿನ ಎರಡು ಸಾರಿ ಅಂತ ಹಿಂಟ್ಸ್ ಕೊಡ್ತಾ ಇರ್ತೀನಿ. ಇನ್ನೂ ಮುಖ್ಯವಾದ ಹಿಂಟ್ಸ್ ಕೊಡ್ತಾ ಇರ್ತೇನೆ. ಏನಪ್ಪ ಅಂದರೆ, ನಿಮ್ಗೆ ಇದ್ದಕ್ಕಿದ್ದಂಗೆ ಗುರುಬಲ ಇದೆಯಲ್ಲ ಅಂತ ನೋಡ್ಕೋಬೇಕು. ಏನು ಮಾಡ್ತಿರುವಾಗ ಅವಾಗ ನೋಡ್ಕೊಳ್ಳೋದಕ್ಕೆ ಹೆಂಗೆ ಅಂತ ನಿಮಗೆ ಸಿಂಪಲ್ ಹಿಂಟ್ಸ್ ಕೊಡ್ತೀನಿ. ನಿಮ್ಮ ಫಿಂಗರ್ ಟಿಪ್ಸಲ್ಲೇ ಅದನ್ನು ಮಾಡ್ಕೋಬೋದು. ಇದು ಈ ದಿನದ ಸಾಯಿ ಸ್ಮೃತಿ ಜ್ಯೋತಿಷ್ಯದ ವಿಷಯಗಳಾದ್ಮೇಲೆ ನಿಮಗೆ ಇನ್ನು ಮುಂದಕ್ಕೆ ಉತ್ತಮ ಉತ್ತಮವಾಗಿರ್ತಕ್ಕಂಥ ಕೆಲವು ವಿಷಯಗಳು ತಿಳಿಸ್ತೀವಿ. ಜೊತೆಗೆ ನಿಮ್ಮ ಜ್ಯೋತಿಷ್ಯ ತಿಳಿಸ್ತೀವಿ. ನಿಮಗೆ ಈ ದಿನ ಏನು ಗೋಚಾರ ಫಲಗಳಿದೆ ಅಂತಕ್ಕಂಥದ್ದನ್ನು ತಿಳಿಸ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ವಾರ ಭವಿಷ್ಯ ಕೂಡ ಹೇಳಬೇಕು ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಏನು ಅನಂತರದಲ್ಲಿ ಆ ವಾರ ಭವಿಷ್ಯ ಕೂಡ ಹೇಳ್ತೀವಿ. ಆದ್ಮೇಲೆ ನಿಮಗೆ ನಮ್ಮ ಸಾಯಿ ಸ್ಮೃತಿ ಚಾನಲ್ಲು ನೋಡಿ, ನೀವು ಹೊಡೆಯುವಾಗ Sai Smruthi H one K ಅಂತ ಹೊಡಿಬೇಕು. Sai S M R U T H I H one K ಅಂತ ಹೊಡಿಬೇಕಂದ್ರೆ ಇದೇ ಹೆಸರಿನ ಚಾನಲ್ ಬಹಳ ಇದೆ. ಒಂದು ಸಮಯ ಬೇರೆ ಚಾನಲ್ಗೆ ಹೋದರೆ ನಿಮಗೆ ನಮ್ಮ ಒಂದು ವ್ಯವಸ್ಥೆ ಸಿಕ್ಕೋದಿಲ್ಲ. ಆದ್ದರಿಂದ ನೀವು ಆತ್ಮೀಯರೆಲ್ಲರೂ ಲಿಂಕ್ ತೆಗೆದುಕೊಂಡು ಮಾಡಿ. ನಾವು ವಾಟ್ಸಪ್ಪಲ್ಲಿ ಕೇಳಿದ್ರೆ ಲಿಂಕಲ್ಲಿ ಮಾಡಿದ್ರೆ ಬಲಿ ಸಲೀಸಾಗಿ ಹೋಗ್ತದೆ. ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಂದರೆ ನಮ್ಮ ಚಾನಲ್ ಬಂದ ತಕ್ಷಣ ಫಸ್ಟ್ ಲೈಕ್ ಮಾಡಿ. ನಾವು ಹೇಳ್ತಕ್ಕಂಥ ವಿಷಯ ಚೆನ್ನಾಗಿದ್ದ ಪಕ್ಷದಲ್ಲಿ ಲೈಕ್ ಮಾಡಿ. ಇದನ್ನು ಬೇರೆಯವ್ರಿಗೂ ತಿಳಿಸಬೇಕು ಅಂತಕ್ಕಂಥ ಒಂದು ಅಭಿಲಾಷೆಯಿಂದ ಇದನ್ನು ಶೇರ್ ಮಾಡಿ ಆತ್ಮೀಯರೇ. ಅದೇ ರೀತಿಯಾಗಿ ನಿಮಗೆ ನಮ್ಮನ್ನು ಬೆಂಬಲಿಸೋಕ್ಕೋಸ್ಕರ, ನಮ್ಮ ಒಂದು ಚಾನಲ್ನ ಬೆಂಬಲಿಸೋಕ್ಕೋಸ್ಕರ ಸಂಸ್ಥೆ ಇದ್ದಂಗಿದು ಜ್ಯೋತಿಷ ಹೇಳ್ತಕ್ಕಂಥ ಸಂಸ್ಥೆ ಇದೆ. ಈ ಸಂಸ್ಥೆನ ಬೆಳೆಸೋಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಅಂತ ಹೇಳಿ ಈ ದಿನದ ಸಾಯಿ ಸ್ಮೃತಿ ಒಂದು ಜ್ಯೋತಿಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಓಂ ಶ್ರೀ ಸಾಯಿರಾಮ್.